ಒಂದು ಎಲ್ಲೆಲ್ಲಿ ಹೇಗೆ ಹೇಗೆ ನಡೀತಾ ಇದೆ ಅಂತ ಒಂದು ನಿಮಿಷದಲ್ಲಿ ಹೇಳ್ಬಿಡ್ತೀನಿ. ಈಗ ಪ್ರೆಸೆಂಟ್ ನಮ್ಮದು US ಮತ್ತು UKಲಿ ನಿಮಗೆ ಮೊನ್ನೆ ಒಂದು ಪೇಪರಲ್ಲಿ $800,000 ಅದಾಗಿರೋದು ಸತ್ಯ, ಅದು ನಡೀತಾ ಇದೆ. ಅದು ಅಫಿಷಿಯಲ್ ಆಗಿ ನಮಗೆ ಬಂದಿರುವಂಥ ಮಾಹಿತಿ. ಮತ್ತು ದುಬೈಲು ಇದುವರೆಗೆ ಕನ್ನಡ ಫಿಲಿಮ್ ಮತ್ತು ಯಾವುದೇ ಫಿಲಿಮ್ ಒಂದು ಮಿಡ್ ನೈಟಲ್ಲಿ ಸ್ಟಾರ್ಟ್ ಆಗಿರುವಂಥ ಹಿಸ್ಟ್ರಿ ಇಲ್ಲ. ಬಟ್ KGF ಮಾತ್ರ ಒಂದು ದುಬೈಲಿ ಒಂದು ಮಿಡ್ ನೈಟಲ್ಲಿ ಶೋನು ಸ್ಟಾರ್ಟ್ ಆಯಿತು. ಅದು ನಮಗೆ ಒಂದು ಖುಷಿ ಕೊಡುವಂಥ ವಿಷಯ. ಮತ್ತು ಇನ್ನೊಂದು ದೊಡ್ಡ ವಿಷಯ ಅಂತಂದರೆ ಪಾಕಿಸ್ತಾನದಲ್ಲಿ ನೀವೆಲ್ಲ ಮೊನ್ನೆ ಪೇಪರಲ್ಲಿ ಬಂದಿರೋದು ನೋಡಿರ್ಬೋದು, ಅದು ಸತ್ಯ. ಒಂದು ಇದುವರೆಗೂ ಒಂದು 50 ಶೋಗಳು ಕಂಪ್ಲೀಟ್ ಆಗಿದೆ, ಎಲ್ಲ ಶೋಗಳು ಫುಲ್ ಹೋಗ್ತಾ ಇದೆ. ಅದು ಒಂದು ಖುಷಿ ಪಡುವಂಥ, ಇದು ನಮ್ಮ ಫಸ್ಟ್ ಟೈಮ್ ನಮ್ಮ ಪಾಕಿಸ್ತಾನದಲ್ಲಿ ನಮ್ಮ ಕನ್ನಡ ಫಿಲಿಮು ಹಿಂದಿ ಡಬ್ಬಾಗಿ ಅಲ್ಲಿ ರಿಲೀಸ್ ಆಗಿ ಹೋಗ್ತಾ ಇರುವಂಥದ್ದು, ಅದು ಒಂದು ವಿಷಯ. ಮತ್ತು UKಲಿ ಇನ್ ಫಸ್ಟ್ ಟೈಮ್ ಈ 100 show first time in industry. ಅದೂ ಒಂದು ಈ ಫೆಬ್ರವರಿಗೆ ಮಂತ್ಗೆ 100 ಶೋ ಟೋಟಲ್ ಕಂಪ್ಲೀಟ್ ಆಗುತ್ತೆ. ಅದೆಲ್ಲ ಬುಕ್ಕು ಆಲ್ರೆಡಿ ಎಲ್ಲ ಸ್ಕ್ರೀನ್ ಫೈನಲೈಸ್ ಆಗಿರುವಂಥದ್ದು ಒಂದು ವಿಷಯ. ಅದೇ ರೀತಿ ಶ್ರೀಲಂಕಾ, ಮಲೇಷ್ಯಾ ಮತ್ತು ಸಿಂಗಾಪುರ್, ಆಸ್ಟ್ರೇಲಿಯಾ ಅದಲ್ಲೆಲ್ಲ ರಿಲೀಸ್ ಆಗಿದೆ ಟೋಟಲ್. ಮತ್ತು ನಮ್ಮ ಇಂಡಿಯಾದಲ್ಲಿ ಬಂದರೆ ಮಲಯಾಳಮಲ್ಲೂ ಫಸ್ಟ್ ವೀಕು 55 ಸ್ಕ್ರೀನ್ಸ್ ಇತ್ತು, ಸೆಕೆಂಡ್ ವೀಕು 80 ಸ್ಕ್ರೀನ್ಸ್ ಆಯಿತು, ಥರ್ಡ್ ವೀಕ್ 120 ಸ್ಕ್ರೀನ್ ಆಯಿತು. ಈಗ ಫೋರ್ತ್ ವೀಕ್ ಸ್ಟಾರ್ಟ್ ನಡೀತಾ ಇದೆ. ಫೋರ್ತ್ ವೀಕ್ ನಡೀತಾ ಇದೆ, ತುಂಬ ಫಿಲಿಮ್ಸ್ಗಳು ಬಂದ್ರೂ ಈಗ ನಮ್ಮದು 65 ಸ್ಕ್ರೀನ್ಸಲ್ಲಿ ಇವತ್ತು ಕೇರಳದಲ್ಲಿ ಇರುವಂಥದ್ದು ಒಂದು ದೊಡ್ಡ ವಿಷಯವಾಗಿದೆ. ಅದೇ ರೀತಿ ತಮಿಳಿನಲ್ಲಿ ಫಸ್ಟು ಕಮ್ಮಿ ಸ್ಕ್ರೀನಿಂದ ಶುರುವಾಯಿತು, ತುಂಬ ದೊಡ್ಡ ಸೆಕೆಂಡ್ ವೀಕ್, ಥರ್ಡ್ ವೀಕ್ ತುಂಬ ದೊಡ್ಡ ದೊಡ್ಡ ತುಂಬ ಜಾಸ್ತಿ ಸ್ಕ್ರೀನ್ ಆಯಿತು. ಬಟ್ ಫೋರ್ತ್ ವೀಕು ಒಂದು ರಜನಿಕಾಂತ್ ಅವ್ರದ್ದು ಮತ್ತು ಇನ್ನೊಂದು ಒಂದು 2-3 ಫಿಲಿಮ್ ಬಂದ್ರಿಂದ ನಮಗೆ ಸ್ಕ್ರೀನ್ಗಳು ಸ್ವಲ್ಪ ಕಮ್ಮಿ ಆಗಿದೆ. ಬಟ್ ಇರೋದು ಸ್ಕ್ರೀನೆಲ್ಲ ಫುಲ್ಲಾಗಿ ಓಡ್ತಾ ಇದೆ. ಅದೇ ರೀತಿ ತೆಲುಗುಲಿ ಫಸ್ಟ್ ವೀಕು ಒಂದು ಅರೌಂಡ್ 300 ಸ್ಕ್ರೀನ್ಸ್ ಆಯಿತು. ಸೆಕೆಂಡ್ ವೀಕು 420, 450 ಗಂಟ ರೀಚ್ ಆಯಿತು ತೆಲುಗುಲು ಇದು ಸ್ಕ್ರೀನ್ಸು. ಮತ್ತು ಶೋಗಳು ಡಿಫ್ರೆನ್ಸ್ ಇರುತ್ತೆ, ಕೆಲವು ಸ್ಕ್ರೀನ್ಗಳಲ್ಲಿ 3 ಶೋಸ್ ಇರುತ್ತೆ, 1 ಶೋಸ್ ಇರುತ್ತೆ, 4 ಶೋಸ್ ಇರುತ್ತೆ, ಈ ಥರ ಅಡಿವರಲ್ಲಿ. ಹಿಂದಿಲಿ ಈಗ ಪ್ರೆಸೆಂಟು 600 ಸ್ಕ್ರೀನ್ಸ್ ಈ ವೀಕೂ ಹೋಗ್ತಾ ಇದೆ. ಬಟ್ ಇಷ್ಟೆಲ್ಲ ಅದನ್ನು ಒಂದುಗೂಡಿ ಕರೆಕ್ಟ್ ಮಾಹಿತಿನೂ ಇನ್ನೂ ಮಾಡಲಿಕ್ಕೆ ಇನ್ನೂ ಒಂದು ಮಂತ್ ಆಗ್ಬೋದು. ಇದು ಅಫಿಷಿಯಲ್ ಆಗಿ ನಾವು ಏನು ಮಾಡಿದ್ರು ಈ ಸಲ ಅಫಿಷಿಯಲ್ ಆಗಿ ನೀವು ಯಾವಾಗಲೂ ಕೇಳ್ತಾ ಇರ್ತೀರಾ, ಎಕ್ಸ್ಪೆಂಡಿಚರ್ ಎಷ್ಟಾಯಿತು, ಕಲೆಕ್ಷನ್ ಎಷ್ಟಾಯಿತು ಅಂತ. ಅದನ್ನು ನಿಮಗೆ ಇನ್ನು ಒಂದು ಮಂತ್ ಆಗಿಬಿಟ್ಟು ಎಕ್ಸಾಕ್ಟ್ಲಿ ಎಷ್ಟಾಯಿತು ಅಂತ ಖಂಡಿತ ತಿಳಿಸ್ತೀವಿ.
ಹೇಳ್ತೀನಿ, ಬರಿತೀನಿ ಕೂಡ ನಾನು.
ಅದೇ ಖಂಡಿತ ಖಂಡಿತ ಒಂದು ಮಂತ್ ಆಗುತ್ತೆ.
ಹೇಳ್ತಾರೆ.
ಇದೆಲ್ಲ ಎಕ್ಸಾಕ್ಟ್ಲಾಗಿ ಎಷ್ಟು ಕಲೆಕ್ಷನ್, ಕ್ರಾಸ್ ಕಲೆಕ್ಷನ್ ಆಯಿತು, ನೆಟ್ ಆಯಿತು, ನಮ್ಗೆ ಶೇರ್ ಎಷ್ಟು ಬಂತು, ಪ್ರತಿಯೊಂದೂ ಒಂದು ಮಂತು ಒಂದು ತಿಂಗಳು ಆಗ್ಬೋದು. ಇನ್ನೊಂದು ಪ್ರತಿಯೊಂದನ್ನು ಮುಂದಿನ ದಿನಗಳಲ್ಲಿ ಖಂಡಿತ ಒಂದು ಪ್ರೆಸ್ ಮೀಟಲ್ಲೋ ಇಲ್ಲಾಂದರೆ ನಮ್ಮ
ಅಲ್ಲ, ಹಿಂದಿ ಮಾರ್ಕೆಟ್ ತುಂಬ ಎಲಾಬ್ರೇಟ್ ಆಗಿದೆ, ನೀವು ತುಂಬ ವ್ಯಾಪಕವಾಗಿ ತೆಗೆದುಕೊಂಡಿದೆ ಅಲ್ವಾ ಹಿಂದಿ ಮಾರ್ಕೆಟು? ಆ್ಯಕ್ಚುಲಿ ನಿಮ್ಮ ಜೊತೆಗೆ ಜೀರೋ ಆಯಿತು. ರೇಟಿಂಗ್ನಲ್ಲಿ ನೀವೇ ಜಾಸ್ತಿ ಇದ್ದೀರಾ ಅಲ್ವಾ?
ಖಂಡಿತ ಹೌದು, ತುಂಬ ದೊಡ್ಡ ಮಟ್ಟಕ್ಕೆ ತೊಗೊಂಡಿದ್ದು. ಎರಡು ಸಿನಿಮಾ ಬಂತು, ಝೀರೋ ಬಂತು, ಸೆಕೆಂಡ್ ವೀಕಲ್ಲಿ ಸಿಂಬಾ ಬಂತು. ಅದ್ರ ಜೊತೆಗೆ ನಾವು ಒಂದು ನಮ್ಮ ಫಿಲಿಮ್ ಫೈಟ್ ಮಾಡಿದ್ರೆ ಅನ್ನೋದು ದೊಡ್ಡ ವಿಷಯನೇ. ತುಂಬ ಚೆನ್ನಾಗಿ ಹೋಗ್ತದೆ. ಇವತ್ತು 600 ಸ್ಕ್ರೀನಲ್ಲಿದೆ ಎಂಟೈರ್ ನಾರ್ತ್ ಇಂಡಿಯಾ ಹಿಂದಿ 600 ಸ್ಕ್ರೀನಲ್ಲಿ ಹೋಗ್ತಿರೋದು ದೊಡ್ಡ ವಿಷಯನೇ. ಇವತ್ತು ಫೋರ್ತ್ ವೀಕ್ ಹೋಗ್ತಾ ಇದೆ. ಇದು is good. Yash ಅಂತೂ ಎಂಟೈರ್ ಇಂಡಿಯಾ, ಎಂಟೈರ್ ಎಲ್ಲ ಎಲ್ಲೆಲ್ಲಿ ರಿಲೀಸ್ ಆಗಿದೆ ಎಲ್ಲ ಕಡೆ ನೋನ್, ಎಲ್ಲ ಪರಿಚಿತರಾಗಿದ್ದಾರೆ. ಪ್ರಶಾಂತ್ ಸೆಕೆಂಡ್ ಶಾಪ್ನ ಹೆಂಗೆ ಹೊಡಿತಾರೆ, ಹೆಂಗೆ ತೊಗೊಂಡು ಹೋಗ್ತಾರೆ ಅನ್ನೋದು ಕಾಯ್ಬೇಕು.
ತೆಲುಗು
ಈಗ ಸೆಕೆಂಡ್ ಪಾರ್ಟ್ನ ಇಲ್ಲಿ ವೆಯ್ಟ್ ಮಾಡ್ತಾ ಇದೀವಿ ಈಗ.
ಎಲ್ಲ ತೆಲುಗು.